ಹಾಯ್, ನನ್ನ ಹೆಸರು ಸಂದೇಶ್ ಅಂತ. ನಾನಿವತ್ತು ಮಿಸ್ಟರ್ ಬಡ್ಡಿ ಲಾಕ್ಸ್ನಲ್ಲಿ ಬಂದಿದ್ದೀನಿ. ನಿನ್ನೆ ಎಲ್ಲರೂ ನಾಳೆ ಬೆಳಗ್ಗೆ 6 ಗಂಟೆಗೆ ಏಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಎಕ್ಸಸೈಸ್ ಮಾಡೋಣ ಅಂತ ಹೇಳ್ಬಿಟ್ಟು. ನಾನು 5:30ಗೆ ಎದ್ದಿದ್ದೀನಿ. ಇವಾಗ ಟೈಮ್ 5:54 ಆಗಿದೆ. ನೋಡೋಣ, ಅವರೆಲ್ಲ ಟೆರಸ್ ಮೇಲೆ ಮಲಗಿದ್ದಾರೆ. 6 ಗಂಟೆಗೆ ಎಲ್ಲರೂ ಅಲ್ರಾಮ್ ಇಟ್ಟಿದ್ರು, ಎದ್ದಿದ್ದಾರೆ ನೋಡ್ಕೊಂಬರೋಣ ಬನ್ನಿ. ನನಗಂತೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ. 6 ಗಂಟೆಗೆ ಅಲ್ರಾಮ್ ಇಟ್ಟಿದ್ರು, ಒಬ್ಬರಾರು ಹೇಳ್ತಾರಂತ ನೋಡೋಣ. ನೋಡಿ, ಇಲ್ಲೇ ಮಲಗಿದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅಲ್ರಾಮ್ ಹೋಗುತ್ತೆ, ಇನ್ನು 1 ಮಿನಿಟ್ ಬಾಕಿ ಇದೆ ಅಷ್ಟೇ.
ಬ್ರೋ, 6 ಗಂಟೆ.
<laughs> ಎದ್ದಿದ್ದಾರೆ.
ಗೈಸ್, ಆಲ್ರೆಡಿ ನೋಡ್ತೀರಾ ಅಂದರೆ ನಿನ್ನೆ ರಾತ್ರಿ ಬಂದ್ಬಿಟ್ಟು ಚಿಕ್ಕಮಂಗ್ಳೂರಿಂದ ಬಂದ್ಬಿಟ್ಟು ಬೆಂಗಳೂರಿಗೆ ಬಂದೆ. ಏನು ಕಾರಣ ಅಂತೇಳಿದ್ರೆ ಸ್ವಲ್ಪ ಬೈಕಿಗೆ ಆಕ್ಸೆಸರೀಸ್ ಹಾಕ್ಸ್ಬೇಕು, ಹಂಗೆ ನಮ್ಮ ಫ್ರೆಂಡ್ಸ್ನ ಮೀಟ್ ಮಾಡೋಣ ಅಂತೇಳ್ಬಿಟ್ಟು ಬಂದೆ. ಬ್ರೋ, ಬೆಳಗ್ಗೆ ಬೆಳಗ್ಗೆ ಜಿಮ್ ಮಾಡ್ತೀವಿ ನಾವು, ಬಂದು ಜಾಯ್ನ್ ಆಗಿ ಅಂತ ಹೇಳಿದ್ರು. ಆಕ್ಸೆಸರೀಸ್ ನೋಡ್ತೀರಾ ಅಂದರೆ ಇಲ್ಲಿ ಇಟ್ಟವ್ರೆ. ಬಟ್ ಏನಪ್ಪ ಅಂತೇಳಿದ್ರೆ ನಾವೊಂದು 3 ಜನ ಇದ್ದಿದ್ದೀವಿ. ನಮ್ಮ ಬ್ರೋ ಲೆಜೆಂಡ್ ಅವ್ರು ಮಲಗಿದ್ದಾರೆ. ಕಾರಣ ಇಷ್ಟೇ, ರಾತ್ರಿ ಮಲಗಿದ್ದು 3 ಗಂಟೆಗೆ. ಪೀಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಸೂರ್ಯ ನಮಸ್ಕಾರ ಮಾಡ್ಬೇಕಾ?
Warm up bro.
ಏನು ಮಾಡ್ತಿದ್ದೀರಾ ಪಾಟೀಲ?
ಇಲ್ಲಿ ಥರ ಮಾಡೋದೀಗ. ಗೈಸ್, ಬಡಿ ಬಂತ ಹಿಂಗೋಗ್ಬೇಕು.
ಏನ್ ಮೇಲೆ ಹಂಗೆ?
ನಮಸ್ಕಾರ.
ನೋಡ್ತಾ ಇದೆಯಾ?
ಓ ಬಾ ಬಾ ಬಾ, ಹೆಣ್ಮಗು ಹೆಣ್ಮಗು ಬಾ ಬಾ.
ಚಾಪೆಗಾಗಿ ಹೊಡೆದಾಟ.
ನಮಗೆ ಎಕ್ಸಸೈಸ್ ಮಾಡೋಕ್ಕೆ ಯಾರು ಪ್ರಜಾ? ಅಯ್ಯೋ.
ಬ್ರೋ, ಚಾಪೆ ಏನಕ್ಕೆ?
ನೀನು ಎಷ್ಟು ಅದು ಅಂತ
ಚಾಪೆ
ಯಾವತ್ತೂ ನಾವು ಎಕ್ಸಸೈಸ್ನ ಮ್ಯಾಟ್ ಮೇಲೆ ಮಾಡಬೇಕು.
ಗೊತ್ತಾಗ್ತಿದೆ ಇಲ್ಲಿ.
ಓಹೋ, ಅದಕ್ಕೆ ಮ್ಯಾಟ್ ಇಲ್ಲ ಅಂತ ಹೇಳ್ಬಿಟ್ಟು ಚಾಪೆ.
ಹೌದು,
ನಂದು ಮ್ಯಾಟ್ ಇದೆ.
ಮ್ಯಾಟ್ ಇದೆಯಾ? ನೀವು ಮ್ಯಾಟಲ್ಲೇ ಮಲಗಿಬಿಟ್ಟಿದ್ದೀರಾ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ?
ಆ ಲೆಜೆಂಡ್ ನೀವು. ಬೆಳಗ್ಗೆ ಎದ್ದಿದೆ ಮತ್ತೆ ಹುಡ್ಕಕ್ಕಾಗಲ್ಲ ಮ್ಯಾಟು ಅಂತ ಹೇಳ್ಬಿಟ್ಟು.
ಬೆಳಗ್ಗೆ ಎದ್ದೆ ಶವಾಸನದಿಂದ ಶುರು ಮಾಡ್ತಾರೆ ಅವರು.
ಬೆಂಗಳೂರಲ್ಲಿ ಎಂತೆಂಥ ಲೆಜೆಂಡ್ಸ್ ಎಲ್ಲ ಇರ್ತಾರೆ ಅಂತ ನೋಡಿದ್ದೆ, ನೋಡ್ತಾ ಇದ್ದೀನಿ ಆಲ್ಮೋಸ್ಟ್.
ಎಸ್.
ಏನೇನೋ ಸಪೋರ್ಟಿಗೆ ಇಲ್ಲ ಹಿಡ್ಕೊಂಡು ಮಾಡ್ತಿದ್ದೀರಲ್ಲ ಬ್ರೋ, ಏನು ಇಲ್ದಾಗ ಮಾಡ್ಬೇಕಿದ್ದನ್ನ. ನಾನು 8ನೇ ಕ್ಲಾಸಲ್ಲಿ ಮಾಡಿದ್ದೆ ಇದೆಲ್ಲ. ಹಂಗಾರೆ ಇನ್ನೂ ಈಸಿ.
ಹಾ, ನೈಸ್. 18 3
ರಾಮ, ಏನ್ ಮೂರಕ್ಕೆ?
ಫಿಟ್ ಆಗ್ಬಿಟ್ಟ.
ಬ್ರೋ, ನೀವೆಲ್ಲ ಮಲಗಿ ಎಕ್ಸಸೈಸ್ ಮಾಡ್ತಿದ್ದೀರಾ, ನಮ್ಮ ಪ್ರಜ್ಜು ಬ್ರೋ ಮಲಗೆ ಎಕ್ಸಸೈಸ್ ಮಾಡ್ತಾರೆ. ಅವ್ರ ಲೆಜೆಂಡಾ, ನೀವು ಲೆಜೆಂಡಾ?
ಎಕ್ಸಸೈಸ್ ಮಾಡಿದಕ್ಕೆ ಕ್ಲಾಪ್ಸ್ ಕೊಡ್ತಾರೆ.
Thank you, thank you.
Sandy ಇಲ್ಲೇ ಇದ್ದ ಅಂದರೆ ಒಂದೇ ದಿನದಲ್ಲಿ ಬಾಡಿ ಬಿಲ್ಡರ್ ಆಗಿ ಬರ್ತಾನೆ ಅಂತ. ಜಿಮ್ ಕೋಚರ್ ಬರ್ತಾರೆ. ಬನ್ನಿ ಬನ್ನಿ ಸರ್, ಬನ್ನಿ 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 ಸರ್, ನಮಸ್ಕಾರ ಸರ್, ಬನ್ನಿ ಬನ್ನಿ ಸರ್, ನಮಸ್ಕಾರ ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ ಹೇಳು.
ಇದು ಯಾವ ಭಾಷೆ
ಬಿದ್ದೆ.
ಹಿಂಗೆ ಇದು.
ಬ್ರೋ? ಇನ್ನೊಂದು ಹೆಜ್ಜೆ ಇಕ್ತೀರಾ? ಹಿಂಗೆ ಹೋಗ್ಬಿಡೋಣ. ಓ, ಇಲ್ಲೇ ಇದೆಯಾ? ಅದರಿಂದ ಎರಡು ಹೆಜ್ಜೆ ಇಡ್ರಿ ಬ್ರೋ, ಹೋಗ್ಬಿಡ್ತೀರಾ. ಆಲ್ಮೋಸ್ಟ್ ಅವ್ರು ಮಾಮೂಲಿ ಮಾಡ್ತಿದ್ದಿದ್ದು ರೋಟೀನ್ ಅಂತೆ. ಇವತ್ತು ನಾನು ಅವ್ರ ಜೊತೆ ಸುಮ್ಮನೆ ಜಾಯ್ನ್ ಆಗಿ ಸ್ವಲ್ಪ ಕಾಮಿಡಿ ಮಾಡ್ತಿದ್ದೆ. ಸೂರ್ಯ, ಒಂದು ಸ್ವಲ್ಪ ಬ್ರೈಟ್ನೆಸ್ ಕಮ್ಮಿ ಮಾಡಪ್ಪ.
Thanks ಅಣ್ಣ, ನೀವು ವಿಡಿಯೋ ದಿನ ನೋಡ್ತೀನಿ ಅಣ್ಣ.
ಅವನ್ನ ಪ್ರೀತಿಸ್ತಲೇ ಇರೋ ಮನಸ್ಸು ಮನುಷ್ಯರೇ ಇಲ್ಲ.
ಇವರೇ ನಮ್ಮ ತಮ್ನೇಲ್ ಎಡಿಟ್ರು, ಎಲ್ಲ ಎಡಿಟರ್. ನನ್ನ ಇನ್ಸ್ಟಾಗ್ರಾಮಿಗೆ ಲೈನ್ ಎಲ್ಲ ಕೊಡ್ತಾರಲ್ಲ, ಅದು ಬಂದ್ಬಿಟ್ಟು ಇವರೇ. ಆ ಕ್ರೆಡಿಟ್ಸ್ ಎಲ್ಲ ಇವ್ರಿಗೆ ಹೋಗ್ಬೇಕು.
ಸಂಗಿಲ್ಲ, ಕಟ್ ಮಾಡಿ, cut ಮಾಡಿ.
No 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 bro ಅವರೆಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಬ್ಯಾಚುಲರ್ ರೂಮ್ನ. ನೋಡ್ಬೇಕಾದ್ರೆ ಭಾರಿ ಖುಷಿ ಆಗುತ್ತೆ, ಮುಂದೆ ನನ್ನ ಫ್ಯೂಚರು ಹಿಂಗೆ ಆಗುತ್ತಾ ಅಂತ. ಯಾಕಂದರೆ ಅದು 100% ನಿಜ. ಬ್ರೋ, ನನಗೊಂದು ಡೌಟು, ಇಷ್ಟು ಲಗೇಜಲ್ಲೂ ನಿಮ್ಗೆ ಏನಾರು ಒಂದು ವಸ್ತು ಬೇಕು ಅಂದರೆ ಹೆಂಗೆ ಹುಡುಕ್ತೀರಾ ಇಷ್ಟು ಇದರಲ್ಲಿ?
ಕಣ್ಣಿಂಗ್ ಹಾಯಿಸಿದ್ರು ಅಲ್ಲಲ್ಲಲ್ಲಿ ಸಿಗುತ್ತೆ.
ಸಾನ್ವಿ ಇರೋದ್ರಿಂದ ಭಾರಿ ಎಂಟರ್ಟೈನ್ಮೆಂಟ್ ಆಗಿರುತ್ತಲ್ಲ ನಿಮಗೆ ಮಾತ್ರ.
ಸಗಲ ಇರುತ್ತೆ. ಅವಳು ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಇದ್ದಂಗೆ ಅವಳು. ಏ ಬಾ ಸಾನ್ವಿ, ಯಾರು ಹಾಡು ಹೇಳು. ಏಯ್, ಅವಳು ಹಾಡು ಹೇಳ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ ಅವಳಿಗೆ.
ಬಟ್ ಎಲ್ಲ ಮಾಡ್ತಾಳೆ, ಬಟ್ ನಾಚಿಕೆ.
ಹಾಂ, ಟೆಂಗೆ ಟೆಂಗೆ ಟೆಂಗೆ.
ತಂಗೇರೆ ತಂಗೇರೆ ತಂಗೆ.
ನಿಮ್ಮ ಮಗ ಎಲ್ಲದ?
ಸರ್, ಒಂದು ಹೆಲ್ಪು.
ಹಾಂ, ಏನು
ಪೇಸ್ಟ್ ಎತ್ಕೊ ಬನ್ನಿ.
ಪೇಸ್ಟ್ ಎಲ್ಲ ಅಲ್ಲಿ ನೋಡು, ಉಪ್ಪಿದೆ, ಬೇಕಾದ್ರೆ ಯೂಸ್ ಮಾಡ್ಕೋ.
ನಿಮ್ಮ ಟೂತ್ ಪೇಸ್ಟಲ್ಲಿ ಉಪ್ಪಿದೆಯೇ?
ನಮ್ಮ ಟೂತ್ ಪೇಸ್ಟಲ್ಲಿ ಉಪ್ಪಿಲ್ಲ, ನಮ್ಮ ಮನೇಲಿ ಉಪ್ಪೇ ಟೂತ್ ಪೇಸ್ಟ್ ಆಗಿದೆ. ಅಲ್ಲಿ ಬ್ರಷ್ ಮಾಡಿದ್ರೆ ಹಲ್ಲಿಗೂ ಒಳ್ಳೇದು, ಹೆಲ್ತ್ಗೂ ಒಳ್ಳೇದು.
ಬ್ರೋ, ನನ್ನ ಪ್ರಕಾರ ನೀವು ಕೋಲ್ಗೇಟ್ ಆ್ಯಡ್ನ ಸೀರಿಯಸ್ ಆಗಿ ತೊಗೊಂಡಿದ್ದೀರಾ ಅನ್ಸುತ್ತೆ.
ಅಲ್ಲಿ ನೋಡಲ್ಲಿ ಉಪ್ಪು ಹಾಕೊಂಡು ತೊಳೆಯೋರು ಇದ್ದಾರೆ ನಮ್ಮ ಮನೇಲಿ.
ಅಲ್ಲ, ಪೇಸ್ಟ್ನ ತೊಗೊಳಲ್ಲ, ಉಪ್ಪನ್ನೇ ಡೈರೆಕ್ಟಾಗಿ ತಗೊಂಡು ಇದು ಮಾಡೋದು. ಅವ್ರು ಉಪ್ಪಿದೆಯಾ ಅಂತ ಕೇಳಿದ್ದಾರೆ, ನೀವು ಉಪ್ಪಲ್ಲೇ ಅಲ್ಲುಜ್ಜೋದು.
ಇದು ಬ್ಯಾಚುಲರ್ ಲೈಫ್ ನೋಡಿ.
This is ಉಪ್ಪು.
ನೀವು ಪೇಸ್ಟ್ ಕತೆ ನೋಡ್ತೀರಾ ಏನಾಗಿದೆ ಅಂತ? ಪೇಸ್ಟಿನ ಕತೆ ಹೇಳ್ತೀವಿ. ಎಲ್ಲಿಲ್ಲ
ಉಪ್ಪಲ್ಲಿ ಯಾವ ಥರ ಅಲ್ಲುಜ್ಜಿದ್ಯಾ? ಉಜ್ಜಿದ್ಯಾ? ಉಜ್ಜು.
ಏನಾಯ್ತು ಬ್ರೋ ಪೇಸ್ಟು? ಬಾ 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 ಬಾ,
ನೋಡಿ ಪೇಸ್ಟ್ ಕತೆ.
10 ರೂಪಾಯಿ ಪೇಸ್ಟ್ನೇ ಹಿಂಗೆ ಮಾಡಿದ್ದೀರಾ
ಅಪ್ಪ,
ನಗಕ್ಕಾಗದೆ, ಅಳಕ್ಕಾಗದೆ, ಬದುಕಕ್ಕಾಗದೆ, ಸಾಯಕ್ಕಾಗದೆ,
ಅಂದರೆ.
ಈಗ
ಹಿಂಡಿದ್ರು ಬರಲ್ಲ ಅದು, ಬರೀ ಗುಳ್ಳೆ ಬರುತ್ತೆ.
ಮಜಾ ಆಯಾ.
ಪೇಸ್ಟ್ ನಿಲ್ಲಿಸಿ ಉಪ್ಪನ್ನು ಬಳಸಿ.
ಉಪಯೋಗಿಸಿ. ಅಲ್ಲೋ, ನಮ್ಮ ಪೇಸ್ಟ್ ತರಕ್ಕೆ ಟೈಮ್ ಇಲ್ಲ.
ಹಾಂ, ಓ.
ಓ, ಇವಳು
ಹಾಂ,
పొమ్మంటినే పుల్లామే పుల్లా నిన్నే రమ్మంటినే ಅದಾಯ್ತು.
ಆಡಾಯ್ತಾ? ಸಾನ್ವಿ, ಎಷ್ಟನೇ ಕ್ಲಾಸ್ ನೀನು? ಎಷ್ಟನೇ ಕ್ಲಾಸು? 5ನೇ ಕ್ಲಾಸಾ?
ಅದೆಷ್ಟದು?
5ನೇ ಕ್ಲಾಸಾ?
5 5 10.
10. ಕಾಲೇಜಿಗೆ ಯಾವಾಗ ಸೇರ್ತೀಯ ಹಂಗಾರೆ? ಕಾಲೇಜೆಲ್ಲ ಓದಲ್ವಾ ಡೈರೆಕ್ಟು?
ಸ್ಕೂಲ್ ಹೋಗ್ತಿಲ್ಲ ನಾನು, ಗೌರ್ಮೆಂಟ್ ಸ್ಕೂಲ್ ಹೋಗ್ಬಿಡ್ತೀನಿ.
ಮತ್ತೆ ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತೀಯಾ?
ಇದು ಗೌರ್ಮೆಂಟ್ ಪ್ರತಿಭೆಗಳಂದ್ರೆ.
ಇದು ಮತ್ತು ಇಲ್ಲಿಗೆ ಏನಕ್ಕಪ್ಪ ಬಂದೆ ಬೆಂಗಳೂರಿಗೆ ಅಂತೇಳಿದ್ರೆ ಅದು ಅಷ್ಟೇ, ಇಲ್ಲಿ ಯಾವುದೇ ಕಾರಣಕ್ಕೂ ರಿವೀಲ್ ಮಾಡಲ್ಲ. ನಾನು ಚಿಕ್ಕಮಂಗ್ಳೂರಿಗೆ ಹೋಗಿ ರಿವೀಲ್ ಮಾಡೋದು. ಜೈ ಶ್ರೀರಾಮ್. ಅಬ್ಬಬ್ಬ, ಬಿಲ್ಡಿಂಗ್ ನೋಡ್ಗುರು ಅಲ್ಲಿ. ಬೆಂಗಳೂರಲ್ಲಿ ಏನಕ್ಕೆ ನೀರು ಬರ್ತಲ್ಲ ಅಂತ ಹೇಳಿದ್ರೆ ಸ್ಯಾಂಡಿ, ಇದೇ ಕಾರಣಕ್ಕೆ. ಇರೋ ಜಾಗದಲ್ಲೆಲ್ಲ ಬಿಲ್ಡಿಂಗ್ ಕಟ್ಟಿ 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 ನೀರು ಬೇಕು ಅಂದರೆ ಎಲ್ಲಿಂದ ತರ್ತಾರೆ? ಈಗ ಮಳೆ ಬಂತು ಅಂದ್ಕೋ ನೀನು, ಬೆಂಗಳೂರಿಗೆ ಒಳ್ಳೆ ಮಳೆ ಬಂತು ಅನ್ಕೋ, ಎಲ್ಲಿ ಸ್ಟೋರ್ ಮಾಡ್ತಾರೆ ನೀರನ್ನೆಲ್ಲ? ಏನು ರೋಡಲ್ಲಿ ಸ್ಟೋರ್ ಮಾಡ್ತಾರಾ, ಇಲ್ಲಾಂದರೆ ಅವ್ರ ಬಿಲ್ಡಿಂಗಲ್ಲಿ ಸ್ಟೋರ್ ಮಾಡ್ತಾರಾ? ಎಲ್ಲೂ ಮಾಡೋಕ್ಕಾಗಲ್ಲ, ಎಲ್ಲ ಚರಂಡಿಗೆ ಹೋಗುತ್ತೆ. ಸೊ ಹಂಗಾಗಿ ಬೆಂಗಳೂರಿಗೆ ನೀರಿಲ್ಲ ನೀರಿಲ್ಲ ಅಂತೀರ. ನಿನ್ನೆ ಸಖತ್ತಾಗಿ ಬಂತು ಅಂತೀರ ಮಳೆ, ಅಂದರೂ ನೀರಿಲ್ಲ ಅಂದರೆ ಏನು ಪ್ರಾಬ್ಲಮ್ಮು? ಕುಡಿಯೋ ನೀರು ಪ್ರಾಬ್ಲಮ್ಮು, ಯೂಸೇಜ್ ನೀರು ಪ್ರಾಬ್ಲಮ್ಮು. ಅದನ್ನ ಈಗ ದುಡ್ಡು ಕೊಟ್ಟು ಇಸ್ಕೊಳಂಗಾಗಿದೆ ಲೆಕ್ಕ ಹಾಕಿ. ಬೆಂಗಳೂರಲ್ಲಿ ಏನೊಂದು ಖುಷಿ ವಿಚಾರ ಅಂತೇಳಿದ್ರೆ ನೋಡೋಕೆ ಮಾತ್ರ ಸುಮಾರು ಪ್ಲೇಸಸ್ ಇದ್ದಾವೆ, ಹಂಗೆ ಮೇಂಟೆನೆನ್ಸ್ ಆಗಲಿ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಬಟ್ ಏನೊಂದು ದುಃಖ ಅಂತೇಳಿದ್ರೆ ಟ್ರಾಫಿಕ್ಕು, ಮತ್ತು ಇನ್ನೊಂದು ಏನಪ್ಪ ಅಂದರೆ ಪೊಲ್ಯೂಷನ್ ಜಾಸ್ತಿ ಆಗುತ್ತೆ. ನಾರ್ಮಲಾಗಿ ಒಂದು ಬಿಲ್ಡಿಂಗ್ ಕಟ್ಟಲ್ಲ, ಕಟ್ಟಿದ್ರೆ 50 ಫ್ಲೋರು 60 ಫ್ಲೋರು ಮಿನಿಮಮ್ ಅಂದರೆ ಒಂದು 25 ಫ್ಲೋರ್ ಇದ್ದೇ ಇರುತ್ತೆ. ಅದ್ರ ಕೆಳಗಡೆ ಯಾವುದು ಕಟ್ಟಲ್ಲ, ಎಲ್ಲ ಗ್ಲಾಸಲ್ಲೇ ಕಟ್ಟೋರೆ. ಸಿಮೆಂಟ್ ಇಲ್ಲ ಏನಿಲ್ಲ, ಸೀದಾ ಹೊಡಿ, ಡ್ರಿಲ್ ಮಿಷಿನ್ ಹಾಕು, ಏರ್ಸು ಅಷ್ಟೇ, ತಲೆ ಕೆಡಿಸ್ಕೊಳಂಗಿಲ್ಲ. ಅಣ್ಣ ಎಲ್ಲಿ ಬರ್ತಿದ್ಯ ಅಣ್ಣ? ಗುರು, ಬೆಂಗಳೂರಲ್ಲಿ ಬೇಜಾರಾಗೋ ವಿಷಯನೇ ಇದು. ಏನಪ್ಪ ಅಂತ ಹೇಳಿದ್ರೆ ಆಲ್ಮೋಸ್ಟು ಒಂದು 5 ಕಿಲೋಮೀಟ್ರ್ ಇದ್ರೂ 40 ನಿಮಿಷ ತೋರಿಸೋದು ಗೂಗಲ್ ಮ್ಯಾಪಲ್ಲಿ. ಹತ್ತತ್ರ ಏನೇ ಇಲ್ಲ ಅಂದ್ರೂ ಒಂದು 20 ಕಿಲೋಮೀಟ್ರ್ ಇತ್ತು ಅಂದರೆ ಮುಗೀತು ಬಿಡಿ. ಹತ್ತತ್ರ 2 ಅವರ್ ತೋರಿಸೇ ತೋರಿಸುತ್ತೆ ನಿಮಗೆ. ಅಷ್ಟಕ್ಕೊಂದು ಟ್ರಾಫಿಕ್ ಇರುತ್ತೆ. ಆ ಟ್ರಾಫಿಕ್ ಟೆನ್ಷನಿಂದ ಇವ್ರು ಏನು ಮಾಡ್ತಾರೆ, ಗಾಡಿನ ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ. ಇನ್ನು ಕೆಲವು ಜನ ಏನು ಮಾಡ್ತಾರೆ, ಹೋಗಲೇಬೇಕು ಅನ್ನೋ ಟೆನ್ಷನಲ್ಲಿರ್ತಾರೆ, ಸೀದಾ ನರಕಕ್ಕಲ್ಲ ಸ್ವರ್ಗಕ್ಕೆ ಹೋಗ್ಬಿಡ್ತಾರೆ. ಆದಷ್ಟು ಸೇಫ್ಟಿಯಿಂದ ರೈಡ್ ಮಾಡಿ. ಮತ್ತಿನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ಯಾವುದೇ ಕಾರಣಕ್ಕೂ ಜನವಂತೂ ಕಮ್ಮಿ ಆಗೋದಿಲ್ಲ. ಈಗ ಆಲ್ಮೋಸ್ಟ್ ನೋಡ್ತೀರಾ ಅಂದರೆ ರೋಡ್ ಮಾಡಿದ್ರು, ಫ್ಲೈಓವರ್ ಮಾಡಿದ್ರು, ಟ್ರೈನ್ ಬಿಟ್ಟರು, BMTC bus ಬಿಟ್ಟರು, ಈಗ ಅಂಡರ್ಗ್ರೌಂಡೆಲ್ಲ ಬಿಡ್ತಾರೆ ರೋಡ್ಗಳು. ಎಷ್ಟೇ ರೋಡ್ ಬಿಟ್ರು ಯಾವುದೇ ಕಾರಣಕ್ಕೂ ಇಲ್ಲಿ ಚೇಂಜಸ್ ಆಗಲ್ಲ. ಯಾಕಂದರೆ ಜನ ಡೇ ಬೈ ಡೇ ಜಾಸ್ತಿ ಆಗ್ತಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬೆಂಗಳೂರಿಗೆ ಕೆಲಸ ಹುಡ್ಕೊಂಬರ್ತಾರೆ, ಯಾವ್ದಾರು ಒಂದು ಕೆಲಸ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದ ಮೇಲೆ ರೂಮ್ ಇಲ್ದಂಗೆ, ಊಟಕ್ಕೆ ದುಡ್ಡು ಇಲ್ದಂಗೆ ಕಷ್ಟಪಟ್ಟಾಗಲೇ ಗೊತ್ತಾಗೋದು ಬೆಂಗಳೂರು ಅಂದರೆ ಏನು ಅಂತ ಹೇಳ್ಬಿಟ್ಟು. ಆಗ ಜೀವನ ಗೊತ್ತಾಗುತ್ತೆ, ಜೀವನದ ಪಾಠ ಚೆನ್ನಾಗಿ ಅರ್ಥ ಆಗುತ್ತೆ. ಮನೆಯಿಂದ ಸಿಟ್ಟು ಮಾಡ್ಕೊಂಬಂದು ನಾನು ದುಡಿತೀನಿ, ಕೆಲಸ ಮಾಡ್ತೀನಿ ಅಂತ ಬರ್ತಾರಲ್ಲ, ಅವರಿಗೆಲ್ಲ ಇದೆಲ್ಲ ಒಂದು ಅನುಭವ ಆಗುತ್ತೆ. ನೀವು ಏನೇ ಮಾಡಿದ್ರು ಎಲ್ಲೇ ಹೋದ್ರೂ ಲಾಸ್ಟಿಗೆ ಬರಬೇಕಾಗಿರೋದು ಬೆಂಗಳೂರಿಗೆ. ಆಲ್ಮೋಸ್ಟ್ ನಮ್ಮ ಹುಡುಗರು ಎಷ್ಟೋ ಜನ ಓದಿದ್ರು, ಎಲ್ಲ ಮಾಡಿದ್ರು, ಕೆಲಸ ಸಿಗಲಿಲ್ಲ, ಎಲ್ಲ ಬೆಂಗಳೂರಿಗೆ ಬಂದು ಕೂತಾರೆ.